ಜ್ಯೋತಿ ಬೆಳಗೋಣ ಬನ್ನೀರೆ ಭೀಮೇಶ್ವರಗೆ, ಕ್ಷಿತಿಜದಿ ಪರಮ ಮಂಗಳ ವ್ರತ ತಿಳಿಯಿರೇ. ಜ್ಯೋತಿರ್ಭೀಮೇಶ್ವರಗಾರತಿ ಮಾಡೋಣ, ಜ್ಯೋತಿರ್ಭೀಮೇಶ್ವರಗಾರತಿ ಮಾಡೋಣ, ಪ್ರೀತಿಲಿ ಸಲಹುವ ಕಾಣೀರೇ, ಪ್ರೀತಿಲಿ ಸಲಹುವ ಕಾಣೀರೇ. ಜ್ಯೋತಿ ಬೆಳಗೋಣ ಬನ್ನೀರೆ ಭೀಮೇಶ್ವರಗೆ, ಜ್ಯೋತಿ ಬೆಳಗೋಣ ಬನ್ನೀರೇ. ಉದಯ ಕಾಲದಲೆದ್ದು ಮಡಿಯನ್ನುಟ್ಟು ಜಗದ ಹಂಗಳೆಯರು ಭಕ್ತಿಲಿ ಕುಳಿತು. ಉದಯ ಕಾಲದಲೆದ್ದು ಮಡಿಯನ್ನುಟ್ಟು ಜಗದ ಹೆಂಗಳೆಯರು ಭಕ್ತಿಲಿ ಕುಳಿತು. 9 ದಾರ ಎಳೆಯ ಕಟ್ಟುತ್ತ ಜ್ಯೋತಿಸ್ತಂಭಕ್ಕೆ ಚಿತ್ತದಿ ಪೂಜಿಸುತ್ತ. 9 ಎಳೆದಾರವ ಕಟ್ಟುತ್ತ ಜ್ಯೋತಿಸ್ತಂಭಕ್ಕೆ ಏಕಚಿತ್ತದಿ ಪೂಜಿಸುತ್ತ. ಜ್ಯೋತಿ ಬೆಳಗೋಣ ಬನ್ನೀರೆ ಭೀಮೇಶ್ವರಗೆ, ಕ್ಷಿತಿಜದಿ ಪರಮ ಮಂಗಳ ವ್ರತ ತಿಳಿಯೀರೇ. ಮಂಗಳ ಗೌರಿಯ ಚರಣಕ್ಕೆ ಬಾಗುತ್ತ ಮಂಗಳಾಂಗಿಯ ಚಂದದಿ ಅಲಂಕರಿಸುತ್ತ. ಮಂಗಳ ಗೌರಿಯ ಚರಣಕ್ಕೆ ಬಾಗುತ್ತ ಮಂಗಳಾಂಗಿಯ ಚಂದದಿ ಅಲಂಕರಿಸುತ್ತ. ಅಂಗನೆಯರು ಭಕ್ತಿಲಿ ಪಾಡುತ್ತ ಮಂಗಳ ದ್ರವ್ಯವ ಪದಕರ್ಪಿಸುತ್ತ. ಅಂಗನೆಯರು ಭಕ್ತಿಲಿ ಪಾಡುತ್ತ ಮಂಗಳ ದ್ರವ್ಯವ ಪದಕರ್ಪಿಸುತ್ತ. ಜ್ಯೋತಿ ಬೆಳಗೋಣ ಬನ್ನೀರೆ ಭೀಮೇಶ್ವರಗೆ, ಕ್ಷಿತಿಜದಿ ಪರಮ ಮಂಗಳ ವ್ರತ ತಿಳಿಯೀರೇ. ಮುತ್ತೈದೆತನ ನೀಡೆಂದು ಬೇಡುತ್ತ ಧೂಪ ದೀಪಗಳ್ ಬೆಳಗುತ್ತ. ಮುತ್ತೈದೆತನವ ನೀಡೆಂದು ಬೇಡುತ್ತ ಧೂಪ ದೀಪಗಳ ಬೆಳಗುತ್ತ. ಸಂಪಿಗೆ ಮಲ್ಲಿಕಾದಿ ಪುಷ್ಪತ್ರೆ ಅರ್ಚಿಸುತ್ತ ಮುದುಬಾಲ ಕೃಷ್ಣ ಸೋದರಿಗೆ ನಮಿಸುತ್ತ. ಸಂಪಿಗೆ ಮಲ್ಲಿಕಾದಿ ಪುಷ್ಪಪತ್ರೆ ಪೂಜಿಸುತ್ತ ಮುದ್ದು ಬಾಲಕೃಷ್ಣ ಸೋದರಿಗೆ ನಮಿಸುತ್ತ. ಜ್ಯೋತಿ ಬೆಳಗೋಣ ಬನ್ನೀರೆ ಭೀಮೇಶ್ವರಗೆ, ಕ್ಷಿತಿಜದಿ ಪರಮ ಮಂಗಳ ವ್ರತ ತಿಳಿಯೀರೆ. ಜ್ಯೋತಿ ಬೆಳಗೋಣ ಬನ್ನೀರೆ ಭೀಮೇಶ್ವರಗೆ, ಕ್ಷಿತಿಜದಿ ಪರಮ ಮಂಗಳ ವ್ರತ ತಿಳಿಯೀರೆ. ಜ್ಯೋತಿರ್ಭೀಮೇಶ್ವರಗಾರತಿ ಮಾಡೋಣ, ಜ್ಯೋತಿರ್ಭೀಮೇಶ್ವರಗಾರತಿ ಮಾಡೋಣ, ಪ್ರೀತಿಲಿ ಸಲಹುವ ಕಾಣೀರೆ, ಪ್ರೀತಿಲಿ ಸಲಹುವ ಕಾಣೀರೆ, ಪ್ರೀತಿಲಿ ಸಲಹುವ ಕಾಣೀರೇ.